ಏನಾಯ್ತು? ಅವ್ನ್ ಕೈ ಸಿಗ್ಲೇಬೇಕು. ಏನಾಯ್ತು? ಅದ್ ಯಾವ್ದು ಆ್ಯಪಲ್ ನೋಡ್ದೆ ನೀನು? ಅಯ್ಯೋ, ಸುಸ್ತು ಕಣೋ. ಅವಳು ಗಂಡ ಸಿಕ್ಕದೆ ಬಿಡೋದೇ ಇಲ್ಲ, ಮಾತಾಡ್ತಿರ್ತಾನೆ ಇರ್ತಾಳೆ. ಅದ್ಯಾವ ಆ್ಯಪಲ್ ನೋಡ್ದೆ ನೀನು? ಒಬ್ಳೇನ ಅವ್ಳ ಫ್ರೆಂಡ್ಸ್ ಜೊತೆ ಇಲ್ಲ, ನನಗಂತೂ ಕಾಣಿಸ್ಲೇ ಇಲ್ಲ.
ನೀನ್ ಯಾವಾಗ ನೋಡ್ದೆ ಅಕ್ಕ? ನಾನು ನೋಡಿ ಅವ್ರು ಓಡೋದ್ರೆ ನಾಳೆಯಿಂದ ನಾನು ಮಾತಾಡ್ಸೋದೇ ಇಲ್ಲ.
ನೀನ್ ನೋಡಿಲ್ಲ, ಆ ಅಂಗಡಿಲಿ ಅವ್ರು ಏನೋ ತಗೋತಿದ್ರು. ಅವ್ರು ನೀನ್ ನೋಡಿದ ತಕ್ಷಣ ಓಡೋಗ್ಬಿಟ್ರು. ಸಿಕ್ಕೇ ಸಿಗ್ತಾರೆ, ಬಿಡೋದೇ ಬೇಡ. ಬಾ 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 ಬಾ. ಅಯ್ಯೋ, ಏನಾಯ್ತು? ಯಾಕೆ ಇಷ್ಟೇ ಉಸಿರು ಬಿಡ್ತಿದ್ದೀರಾ? ಏನ್ ಹುಲಿ ಸಿಂಹ ಏನ್ ಕಾಡಿಂದ ತಪ್ಪಿಸ್ಕೊಂಡ್ ಬರ್ತಾ? ಎಲ್ಲ ಕಡೆ ಕಾಡನ್ನ ಕಡ್ದು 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 ಪ್ರಾಣಿಗಳಿಗೆ ಜಾಗನೇ ಇಲ್ಲ. ನಮ್ಮನ್ನ ತಿನ್ನಕ್ ಬರ್ತಾವಂತೆ. ಯಾವ್ದಕ್ಕೂ ಹುಷಾರಾಗಿರ್ಬೇಕು.
ಯಾಕೆ ಇಷ್ಟೊಂದು ಕರೀತಾ ಇದ್ಯಾ? ಅಷ್ಟೊತ್ತು ಅಲ್ಲಿ ಮಾತಾಡೆ, ಇವಾಗ ಇಲ್ಲ. ನಡಿ ಹೋಗೋಣ.
ಇವಳು ಅದೇ ಪತಿ ಬಿಟ್ಟಿಲು. ಅದು ನನಗೆ ತಲೆ ನೋಯ್ತಿದೆ. ಅದು ಅಲ್ಲಿ ನಾಯಿಗಳು ಅಟ್ಟಿಸ್ಕೊ ಬರ್ತಿತ್ತು, ಅದಕ್ಕೆ ಓಡ್ ಬಂದ್ವಿ. ಅದು ನಾಯಿ ಮರಿಗಳು ಅಮ್ಮ ಎಲ್ಲ ಅಟ್ಟಿಸ್ಕೊಂಡ್ ಬರ್ತಿತ್ತು. ನೀವ್ ಯಾರಂತ ಗೊತ್ತಿಲ್ಲ, ಸುಮ್ನೆ ಬಂದ್ ತಲೆ ತಿಂತಿದ್ದೀರಾ.
ನಿಮ್ಮ ಹತ್ರ ಮಾತಾಡಿದ್ರೆ ಗೋಡೆ ಹತ್ರ ಮಾತಾಡ್ಲಾ? ಮಾತಾಡಿ ಮಾತಾಡಿ ಡಮ್ ಅಂತ ಬೀಳುತ್ತೆ. ನಿನ್ ಮಾತಿಗಷ್ಟು ಪವರ್ ಇದೆ.
ನಿನ್ ತಲೆ, ನಿನ್ ಮಾತಾಡೋದ್ ಶುರು ಮಾಡಿದ್ರೆ ಮಾತ್ರ ಹಾಕೊಂಡ್ ಮಲ್ಕೋಬೇಕು. ಅಷ್ಟು ಮಾತಾಡ್ತೀಯ, ತಲೆ ಇಲ್ಲ ಬುಡ ಇಲ್ಲ. ನಡಿ ಮನೆಗೆ ಹೋಗೋಣ.
ಏ ಅಯ್ಯೋ, ಸಿಕ್ಕಾಕೊಂಡ್ರು ಸಿಕ್ಕಾಕೊಂಡ್ರು. ಹೋಗಿ ಹಿಡ್ಕೋಬೇಕು ನೋಡು. ಬೇಕಾದಾಗ ಮಾತ್ರ ನೀನ್ ಕರ್ಕೊಂಡು ರೀಲ್ಸ್ ಮಾಡ್ತಾರೆ. ಹಿಂಗ್ ನೀನ್ ಕಂಡ್ರೆ ಇರಿಟೇಷನ್. ಹೋಗಿ ಹಿಡ್ಕೊ, ಹೋಗು ಹೋಗು.
ಅಕ್ಕ, ನೀನ್ ಇಲ್ಲೇ ಇರು, ನಾನು ಬೈಕ್ ಬರ್ತೀನಿ. ಇಲ್ಲಾಂದ್ರೆ ನಿನ್ ಮೇಲೆ ಹಾಕ್ತಾರ. ನನಗ್ ಗೊತ್ತಿತ್ತು ನಿನ್ ಬುದ್ಧಿ ಏನು ಅಂತ. ನನ್ನ ನೋಡಿ ತಾನೇ ಓಡ್ ಬಂದಿದ್ದು. ನಾನ್ ಜಾಸ್ತಿ ಮಾತಾಡ್ತೀನಿ ಅಂತನಾ? ಅಕ್ಕ ಹೇಳಿದ್ಲು.
ಅಯ್ಯಯ್ಯೋ, ನನ್ನ ಹೆಸರು ಹೇಳ್ಬಿಟ್ಲಲ್ಲಪ್ಪ. ಅಯ್ಯಯ್ಯೋ, ಏನು ಒಬ್ಬೊಬ್ಬಳೆ ಮಾತಾಡ್ಕೊತಿದ್ಯಾ? ಎತ್ತು ಬಿಟ್ಟು ನನ್ಗೆ ಎಷ್ಟು ಭಯ ಆಯ್ತು ಗೊತ್ತಾ? ಅಲ್ಲಿ ನೋಡು, ನಾನೇ ಹಾಕೊಟ್ಟಿದ್ದು, ಈಗ ನನ್ನ ಹೆಸರು ಹೇಳಿದಾಳೆ.
ಓ, ನಿನ್ ತಲೆ ಮೇಲೆ ಬಂತ? ಅವಳು ಬಾಯಿ ಬಡ್ಕಿ ಹೇಳಲ್ಲ ಹೇಳಲ್ಲ ಅಂತ ಎಲ್ಲ ಹೇಳ್ತಾಳೆ. ಪಿಕ್ಚರ್ ಶುರು ಆಯ್ತು ನೋಡು.
ಯಾವಾಗ ಹೇಳಿರೋದು ನಾವೇನು ಓಡ್ಕೊ ಬಂದಿಲ್ಲ, ನಡ್ಕೊಂಡೇ ಬಂದಿರೋದು ಅಲ್ವೇನೋ?
ಅದೇ ಮತ್ತೆ ಫಾಸ್ಟ್ ವಾಕಿಂಗ್ ಕುದುರೆ ತರ.
ಅಯ್ಯಯ್ಯಯ್ಯೋ, ಮಗು ಅನ್ನೋ ಸುಳ್ಳು ಹೇಳ್ತಿದ್ದೀರಲ್ರಿ.
ಸತ್ಯನ ಸುಳ್ಳ ನಾನ್ ಹೇಳ್ತೇನೆ. ಇವನು ತಲೆ ತಿಂತೀಯ ಹೋಗು ಹೋಗು ಅಂತಾನೆ. ಅಷ್ಟೊಂದು ತಾಚಾರನ ಅಂದ್ರೆ ಧಿಕ್ಕಾರ ಧಿಕ್ಕಾರ. ನನಗ್ ನ್ಯಾಯ ಬೇಕು.
ನನ್ಗೂ ನ್ಯಾಯ ಬೇಕೇ ಬೇಕು ಬೇಕು ಬೇಕೇ ಬೇಕು, ನ್ಯಾಯ ಬೇಕು ಬೇಕೇ.
ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ.
ಅಯ್ಯೋ, ಇವ್ರು ಟಿವಿ ನೋಡ್ಕೊಂಡು ಎಲ್ಲ ಕಲ್ತ್ಕೊಂಡು ಹಾಳಾಗೋಗಿದ್ದಾರೆ. ಪ್ಲೀಸ್ ಕಣೆ, ಪ್ಲೀಸ್ ಐಡಿಯಾ ಕೊಡೆ, ಪ್ಲೀಸ್ ಪ್ಲೀಸ್. ಅವ್ರು ಇಲ್ಲಿಂದ ಓಡೋಗ ಹಾಗೆ ಮಾಡಿ ಪ್ಲೀಸ್ ಕಣೆ, ಪ್ಲೀಸ್.
ಈಸಿ.
ಹಾ,
ಹಾ.
ಮಕ್ಕಳಿಗೆ ಪೊಲೀಸ್ ಅಂದ್ರೆ ಭಯ. ಪೊಲೀಸ್ ಜೀಪ್ ತರ ಹಾರ್ನ್ ಹೊಡ್ಕೊಂಡು ಹೋಗು, ಎಲ್ರು ಅಲ್ಲಿಂದ ಎಸ್ಕೇಪ್.
Good idea. ಅಯ್ಯಯ್ಯೋ, ಪೊಲೀಸ್ ಬಂದ್ರು, ಬನ್ನಿ ಓಡೋಗೋಣ, ಓಡೋಗೋಣ. ಅಪ್ಪ.
I Punitha, ಕ್ಯಾಮ್ರಾಗೆ ಅಲ್ಲಿ ನೋಡಲ್ಲಿ, ಓವರ್ಲ್ಯಾಪ್ ಹೋಗಿ ತೋರ್ಸು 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 ತೋರ್ಸು, ಹೋಗಿ ನೋಡು. ಬಿಡೋದೇ ಇಲ್ಲ.
ಸಿಕ್ಕಿದ್ರೆ ಬಿಡೋದೇ ಇಲ್ಲ, ಮಾತಾಡ್ತಿರ್ತಾರೆ.
ಹಾ, ಆ ಥರ ಹಿಂದೆ ನೋಡ್ಕೊಂಡ್ ಬರ್ಬೇಕು, ಹೋಗು ಹೋಗು ಹೋಗು, ಹಿಂದೆ ನೋಡ್ಕೊಂಡ್ ಬರ್ಬೇಕು, ಹೋಗು. ಇದು ಮಾಡ್ದೆ ನೀನು ಆ ಥರ ಸುಸ್ತಲ್ಲೇ.
ಯಾವ ಗ್ಯಾಪಲ್ಲಿ ನೋಡ್ದೆ?
ಹಾ, ಕರೆಕ್ಟ್ ಕರೆಕ್ಟ್ ವಾಯ್ಸ್.
ಕಾಣಿಸ್ಲೇ ಇಲ್ಲ.
ಹಾ, ಕರೆಕ್ಟ್ ವಾಯ್ಸ್ ಬರ್ಬೇಕಾದ್ರೆ.
ಅದು ಯಾವ ಗ್ಯಾಪಲ್ಲಿ ನೋಡ್ದೆ? ನನ್ಗೆ ಕಾಣಿಸ್ಲೇ ಇಲ್ಲ.
ಆ ಕಣ್ಣು ನಂಗೆ ಕಾಣಿಸ್ತಾ ಇಲ್ಲ.
ನನ್ಗೆ ಕಾಣಿಸ್ಲೇ ಇಲ್ಲ.
ಆ ಕಣ್ಣೆಲ್ಲ ಸ್ವಲ್ಪ ಮುಚ್ಚು, ಕಷ್ಟ ಆಗುತ್ತೆ ಜೋರು. ಹ್ಮ್, ನೆಕ್ಸ್ಟ್ ನೆಕ್ಸ್ಟ್.
ಅದು ಯಾವ ಗ್ಯಾಪಲ್ಲಿ ನೋಡ್ದೆ? ನನ್ಗೆ ಕಾಣಿಸ್ಲೇ ಇಲ್ಲ.
ಹಾ, ಡೈಲಾಗ್ ಬರಲ್ವಾ? ಕಲ್ಕೊ.
ಅದು ಯಾವ ಗ್ಯಾಪಲ್ಲಿ ನೋಡ್ದೆ ನೀನು? ನನ್ಗೆ ಕಾಣಿಸ್ಲೇ ಇಲ್ಲ.
ಎಲ್ಲಿ ನಿಂತಿದ್ಲು?
ಎಲ್ಲಿ ನಿಂತಿದ್ಲು?
ಹಿಂಗೆ ಎಲ್ಲಿ ನಿಂತಿದ್ಲು?
ಎಲ್ಲಿ ನಿಂತಿದ್ಲು?
ಒಬ್ಳೇನ ಇಲ್ಲ ಫ್ರೆಂಡ್ಸು ಇದ್ರ?
ಒಬ್ಳೇನಾ ಇಲ್ಲ ಫ್ರೆಂಡ್ಸು ಇದ್ರ?
ಬ್ರೋ, ಉಸ್ರ ಜೊತೆ ಮಾತಾಡ್ಬೇಕು. ಒಬ್ಳೇನಾ ಇಲ್ಲ ಫ್ರೆಂಡ್ಸು ಇದ್ರ?
ಒಬ್ಳೇನಾ?
ಉಸ್ರ ಜೊತೆನೆ ಮಾತಾಡ್ಬೇಕು. ಒಬ್ಳೇನಾ ಇಲ್ಲ ಫ್ರೆಂಡ್ಸು ಇದ್ರ? ಉಸ್ರ ಜೊತೆ ಇಲ್ಲ, ಉಸ್ರ ಜೊತೆ, ಉಸ್ರ ಜೊತೆ, ಉಸ್ರ ಜೊತೆ.
ಒಬ್ಳೇನಾ ಇಲ್ಲ ಫ್ರೆಂಡ್ಸ್ ಇದ್ರ? ಒಬ್ಳೇ ಇಲ್ಲ?
ಐ ಹಾ ಅಲ್ಲ, ಒಬ್ಳೇನಾ ಇಲ್ಲ ಫ್ರೆಂಡ್ಸು ಇದ್ರ? ಒಬ್ಳೇನಾ ಇಲ್ಲ?
ಒಬ್ಳೇನಾ?
ಉಸಿರಾಡು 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 ಜೋರು. ಅಲ್ಲ, ಫಸ್ಟ್ ಉಸಿರಾಡೋದಲ್ಲ, ಒಟ್ಟೊಟ್ಟಿಗೆ ಹೇಳ್ಬೇಕು ಡೈಲಾಗು ಉಸಿರು.
ಒಬ್ಳೇನಾ?
ನೋಡು, ಏ ಮಾಡು. ಇಲ್ಲ ಫ್ರೆಂಡ್ಸು ಇದ್ರ?
ಒಬ್ಳೇನಾ ಇಲ್ಲ ಫ್ರೆಂಡ್ಸು?
ಹಾ, ಆ ಥರ.
ಒಬ್ಳೇನಾ?
ಥೂ, ಉಸಿರಾಡ ಜೊತೆ, ಉಸಿರಿನ ಜೊತೆ. ಏಯ್ ಥೂ,
ಒಬ್ಳೇನಾ? ಫ್ರೆಂಡ್ ಜೊತೆನಾ?
ಅಲ್ಲ, ಒಬ್ಳೇನ ಫ್ರೆಂಡ್ಸ್ ಜೊತೆನ ಬರಲ್ಲ ಕಣೋ.
ಇಲ್ಲ, ಯಾವ ಗ್ಯಾಪಲ್ಲಿ ನೋಡ್ದೆ? ನನ್ಗಂತೂ ಕಾಣಿಸ್ತಾ ಇಲ್ಲ.
ಹಾ, ನನಗಂತೂ ಕರೆಕ್ಟ್. ಒಬ್ಳೇನಾ? ಅಯ್ಯೋ, ನಂಗಂತೂ ಕಾಣಿಸ್ಲೇ ಇಲ್ಲ. ಅದು ಯಾವ ಗ್ಯಾಪಲ್ಲಿ ನೋಡ್ದೆ ನೀನು?
ಅದು ಯಾವ ಗ್ಯಾಪಲ್ಲಿ ನೋಡ್ದೆ?
ಒಬ್ಳೇ ಇದ್ಲಾ ಇಲ್ಲ ಫ್ರೆಂಡ್ಸು ಇದ್ರಾ?
ಒಬ್ಳೇ ಇದ್ಲಾ ಇಲ್ಲ ಫ್ರೆಂಡ್ಸು ಇದ್ರಾ?
ಹಾ, ಕರೆಕ್ಟ್ ಪುಟ್ಟ.
ಯಾವ ಗ್ಯಾಪಲ್ಲಿ ನೋಡ್ದೆ?
ಹಾ, ರೆಡಿ, ನೋಡ್ತಾ ಇರು. ಆಕ್ಷನ್.
ಯಾವ ಗ್ಯಾಪಲ್ಲಿ ನೋಡ್ದೆ? ಒಬ್ಳೇನಾ ಅವ್ರ ಫ್ರೆಂಡ್ಸ್?
ಇಲ್ಲ, ರೆಡಿ ರೆಡಿ, ಸ್ಟಾರ್ಟಿಂಗಿಂದಾನೆ ಆಕ್ಷನ್.
ಒಬ್ಳೇನಾ? ಅವಳ ಫ್ರೆಂಡ್ಸ್ ಜೊತೆನಾ?
ಆ ಏನೇನು ಹೇಳ್ಬೇಡ Puneetha.
ಅವ್ರ Friends ಜೊತೆ ಇದ್ಲ.
Ready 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 action.
friends ಯಾವ ಗ್ಯಾಪಲ್ಲಿ ಇದ್ಲು?
ಇಲ್ಲಿ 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 ನೋಡು, ಆಕ್ಷನ್.
ಯಾವ ಗ್ಯಾಪಲ್ಲಿ ಇದೆ ನೋಡ್ದೆ?
ಹಾ, ಅದ್ ಯಾವ ಗ್ಯಾಪಲ್ಲಿ ನೋಡ್ದೆ?
ಅಲ್ಲ, ಅದ್ ಯಾವ ಗ್ಯಾಪಲ್ಲಿ ನೋಡ್ದೆ ನೀನು?
ರೆಡಿ, ಮಾಡಿ ಆಕ್ಷನ್. ಹಾ ನೀನು ನೀನು ಯಾವಾಗ ನೋಡ್ದೆ? ಅವರೆಲ್ಲರೂ ನನ್ನ ನೋಡಿ ಓಡೋಗಿದ್ರೆ ನಾಳೆ ಅವ್ರ ಹತ್ರ ಹೋಗು ಹೋಗು. ಮಾನಿಟರ್ ಮಾಡಿ ಆಕ್ಷನ್.
ಅವರು ನನ್ನ ನೋಡಿ ಓಡೋದೆ, ನಾನು ಮಾತಾಡ್ಸೋದಿಲ್ಲ.
ನೀನ್ ನೋಡಿಲ್ಲ, ಅವ್ರು ಏನೋ ತಗೋತಿದ್ರು. ಅವ್ರು ನಿನ್ನ ನೋಡಿದ ತಕ್ಷಣ ನನಗೆ ಹಾಯ್ ಹೇಳ್ದೆ ಓಡೋಗ್ಬಿಟ್ರು. ಸಿಕ್ಕೇ ಸಿಗ್ತಾರೆ, ಬಿಡು, ಬಿಡು, ಬಾ, ಬಾ.
ಹಾ ಆಯ್ತು.
ಅವರು ನನ್ನ ನೋಡಿ ಓಡಿ
ನನ್ನ ನೋಡಿ ಓಡಿದ್ರೆ ಇವತ್ತಿಂದ ನನ್ನ ಹತ್ರ ಮಾತಾಡಲ್ಲ, ಮಾತಾಡಲ್ಲ. ಚೆನ್ನಾಗಿ ಇವತ್ತಿಂದ ನನ್ನ ಹತ್ರ ಮಾತಾಡಲ್ಲ.
ನಾನು ಅವ್ರ ಹತ್ರ ಮಾತಾಡಲ್ಲ.
ಹಾ ಹಿಂಗೆ ಚಟ್ಟಿ ಎಷ್ಟು ಗೊತ್ತಿಲ್ಲ ಬಾ. ಹಾ ಓಡು ನನ್ನ ಜೊತೆ. ನೀನು ಯಾವಾಗ ನೋಡ್ದೆ ಅಕ್ಕ? ಬಾ ನಿಂದು ನೀನು ಯಾವಾಗ ನೋಡ್ದೆ ಅಕ್ಕ? ಅವರೆಲ್ಲಾದ್ರೂ ನನ್ನನ್ನು ಓಡಿದ್ರೆ, ನನ್ನ ನೋಡಿ ಓಡೋಗಿದ್ದಿದ್ರೆ ಇವತ್ತಿಂದ ನನ್ನ ಹತ್ರ ಮಾತಾಡಲ್ಲ. ಆ ಥರ ಹೋಗು. ಅವ್ರೇನಾದ್ರೂ ನನ್ನನ್ನು ನೋಡಿ ಓಡಿದಿದ್ರೆ ಓಡಿದ್ರೆ ಓಡಿದ್ರೆ ತಗೋ. ನೀನು ಯಾವಾಗ ನೋಡ್ದೆ ಅಕ್ಕ?
ನೀನ್ ಯಾವಾಗ ನೋಡ್ದೆ ಅಕ್ಕ?
ಅವ್ರು ನನ್ನನ್ನು ನೋಡಿ ಓಡಿದ್ರೆ
ನೀನ್ ಯಾವಾಗ ನೋಡ್ದೆ ಅಕ್ಕ? ಅವ್ರು ನನ್ನ ನೋಡಿ ಓಡಿದೆ.
ಇವತ್ತು ನಾಳೆ ನನ್ನ ಹತ್ರ ಮಾತಾಡಲ್ಲ. ಸುಸ್ತು ಆಯ್ತಾ ನೋಡಿದ್ದು? ಹೇಳಿ ಇವಾಗ. ಅಷ್ಟೊತ್ತು ಅಲ್ಲಿ ಮಾತಾಡ್ದೆ
ಅಷ್ಟೊತ್ತು ಅಲ್ಲಿ ಮಾತಾಡೆ.
ಮಾತಾಡ್ದೆ.
ಮಾತಾಡೆ.
ಅಷ್ಟೊತ್ತು ಅಲ್ಲಿ ಮಾತಾಡ್ದೆ,
ಅಷ್ಟೊತ್ತು ಅಲ್ಲಿ ಮಾತಾಡೆ.
ಇವಾಗ ಇಲ್ಲ.
ಇವಾಗ ಇಲ್ಲ.
ಇಲ್ಲ ಅಂದಾಗ ನೋಡ್ಬೇಕು. ಇವಾಗ ಇಲ್ಲ,
ಇವಾಗ ಇಲ್ಲ.
ನಡಿ ಹೋಗೋಣ.
ನಡಿ ಹೋಗೋಣ.
ಹಾ ಸರ್, ಆ ಕಡೆಯಿಂದ ಆರಾಧನ ಆರಾಧನ. ಅಷ್ಟೊತ್ತು ಅಟ್ಟಿಸ್ಕೊಂಡ್ ಬರ್ತಿತ್ತು.
ಅಲ್ಲಿಂದ
ಅದು ಸುಮ್ಮನೆ ಹೇಳೋದು. ಎಲ್ಲಿಂದ ಬಂದೆ ನೀನು? ಹಾ ಅಲ್ಲಿಂದ
ಅಲ್ಲಿಂದ
ನಾಯಿಗಳು ಅಟ್ಟಿಸ್ಕೊಂಡ್ಬಂತು,
ನಾಯಿಗಳು ಅಟ್ಟಾಡ್ಸ್ಕೊಂಡು
ಅಟ್ಟಿಸ್ಕೊಂಬಂತು. ಅದು ಸ್ವಲ್ಪ ಯಾಮರ್ಸ್ಬೇಕು. ಇವಳು ಏನೇನೋ ಕೇಳ್ತಿದ್ದಾಳಲ್ಲ ಎದುರಿಸ. ಅಲ್ಲಿಂದ ನಾಯಿಗಳು ಅಟ್ಟಿಸ್ಕೊಂಬಂತು,
ಅಲ್ಲಿಂದ ನಾಯಿಗಳು ಅಟ್ಟಾಡ್ಸ್ಕೊಂಡು ನಾಯಿಗಳು ಅಟ್ಟಿಸ್ಕೊಂಡು ಅಟ್ಟಿಸ್ಕೊಂಡು
ನಾಯಿಗಳು ಅಟ್ಟಿಸ್ಕೊಂಬಂತು, ಅಟ್ಟಿಸ್ಕೊಂಬಂತು. ಹೇಳ್ಕೊಳ್ಳಿ.
ಅಲ್ಲಿಂದ ನಾಯಿಗಳು ಅಟ್ಟಿಸ್ಕೊಂಡು ಅಲ್ಲಿಂದ ಅಟ್ಟಿಸ್ಕೊಂಡು ಅದಕ್ಕೆ ಓಡ್ ಬಂದ್ರು.
ಅಟ್ಟಿಸ್ಕೊಂಡ್ ಬರ್ತಿತ್ತು, ಅದಕ್ಕೆ ಓಡ್ ಬಂದಿದ್ದು. ಹೇಳ್ಕೊ ಮುಖ ನೋಡ್ಕೊಂಡು ಇನ್ನೊಂದ್ಸರಿ.
ಇವಳ
ಓ ಫಸ್ಟ್ ಅವನಿಗೆ, ಓ ಇವಳು ಅದೇ ಪಾರ್ಟಿ ಕಣೋ.
ಓ ಇವಳು ಅದೇ ಪಾರ್ಟಿ ಕಣೋ ಪಿಟೀಲು.
ಪಿಟೀಲು ಅವನಿಗೆ ಅವನಿಗೆ. ಹಾ ಫಸ್ಟ್ ನೋಡ್ತಾ ಇರು, ಅಬ್ಸರ್ವ್ ಮಾಡು.
ಓ
ಆಕ್ಷನ್.
ಇವಳು ಅದೇ ಪಾರ್ಟಿ ಕಣೋ ಪಿಟೀಲು ಪಿಟೀಲು.
ಪಿಟೀಲು ಪಿಟೀಲು ಪುಟೀಲು ಅಲ್ಲ ಪಿಟೀಲು. ಮಾಡ್ಕೊ ಮಾಡ್ಕೊ ಜೋರು.
ಓ ಇವಳು ಅದೇ ಪಾರ್ಟಿ ಕಣೋ ಪಿಟೀಲು.
ಹಾ ತಕ್ಷಣ ನಂಗೆ ತಲೆನೋಯ್ತಿದೆ ಜೋರು.
ನಂಗೆ ತಲೆನೋವಿದೆ.
ಇವಳು ಅದೇ ಪಾರ್ಟಿ ಕಣೋ.
ಇದು ಆಕ್ಟಿಂಗ್ ಟ್ರೈನಿಂಗ್. ಇಲ್ಲಿಂದ ಸೀರಿಯಲ್ ಸಿನಿಮಾ ಯೂಟ್ಯೂಬಲ್ಲಿ ಹಾಕ್ತೀನಿ. ರಿಯಾಕ್ಷನ್ ಅಲ್ಲ, ನನ್ ಫಸ್ಟ್ ಆಟಿಟ್ಯೂಡ್ ನನ್ನ ಕಣ್ಣು
ಅದು ಅದೇ ಪಾರ್ಟಿ, ಅದೇ ಪಾರ್ಟಿ ಪಿಟಿಲು. ನನ್ಗೆ ತಡೆ ನೋಡ್ಬೇಕು. ಅದು ಅಲ್ಲಿ ಅದು ಅದು ಅಲ್ಲಿ
ನನ್ನ ನೋಡು, ನನ್ನ ನೋಡು, ನಿನ್ ರಿಯಾಕ್ಷನ್. ಅದು ಅಲ್ಲಿ ನಾಯಿಗಳು ಮತ್ತೆ ಓಡ್ಬೇಡು.
ಅದು ಅಲ್ಲಿ
ನಾಯಿಗಳು ನಾಯಿಗಳು ಅಟ್ಟಿಸ್ಕೊಂಡ್ ಬರ್ತಿತ್ತು, ಅದಕ್ಕೆ ಓಡ್ ಬಂದಿದ್ದು.
ನಾಯಿಗಳು ನಾಯಿ ಅಟ್ಟಿಸ್ಕೊಂಡ್ ಬಂದಿತ್ತು.
ಅಟ್ಟಿಸ್ಕೊಂಡ್ ಅವಳು ಮುಖ ಮುಖ ನೋಡು. ನಾಯಿಗಳು ಅಟ್ಟಿಸ್ಕೊಂಡ್ ಬರ್ತೀವಿ. ಯಾಮ ಕೊಡ್ತಾನೆ ಅಟ್ಟಾಡ್ಕೊಂಡಲ್ಲ, ಅಟ್ಟಿಸ್ಕೊಂಡು ಹತ್ರ ಬಾ, ಹತ್ರ ಬಾ.
ನಾಯಿಗಳು ಅಟ್ಟಿಸ್ಕೊಂಡ್ ಬಂದಿತ್ತು. ಅದು ನಾಯಿಗಳು ಅಟ್ಟಿಸ್ಕೊಂಡ್ ಬಂದಿತ್ತು.
ಅಲ್ಲ, ಅಟ್ಟಿಸ್ಕೊಂಡ್ ಬಂದಿತ್ತು, ಸುಮ್ಮನೆ ಓಡ್ಬಿಡೋದು, ಅದಕ್ಕೆ ಓಡ್ ಬಂದಿದ್ದು ನೀನು.
ಅದಕ್ಕೆ ಅಟ್ಟಿಸ್ಕೊಂಡ್ ಬಂದಿತ್ತು. ಅದಕ್ಕೆ ಓಡ್ಬಂತು.
ಹಾ, ಆ ಥರ ಹೋಗ್ತಾ ಇರ್ಬೇಕು. ನಾಯಿಗಳ ಹತ್ರ ನೀನು ಸ್ವಲ್ಪ ಅವಳನ್ನು ನೋಡು, ಅನ್ನೋ ನೋಡ್ಬೇಕು. ಯಾಮರ್ಸ್ಬೇಕು, ಯಾಮರ್ಸ್ಬೇಕು. ನಾಯಿಗಳು ಇದು ನೋಡಿ, ರಿಯಲ್ ಇರೋದು. ನಾಯಿಗಳು ಅಟ್ಟಿಸ್ಕೊಂಡ್ ಬಂದಿದ್ದು ರಿಯಲ್ ಇರೋದು.
ಪಾರ್ಟಿ ಪಿಟೀಲು.
ಹಂಗಲ್ಲ, ಯಾಮರ್ಸ್ಬೇಕು. ಇವರು ಅದೇ ಪಾರ್ಟಿ. ಸ್ವಲ್ಪ ಆಕ್ಟಿಂಗ್ ನೋಡ್ತಾ ಇರಿ ಇಬ್ರು. ಆಕ್ಷನ್. ಹಾ, ಅಲ್ಲ, ತಕ್ಷಣ ಕುಣಿತ ಗೊತ್ತಿತ್ತು. ಅಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ ತಕ್ಷಣ. ಹಾ, ಯಾಕೆ ಮ್ಯಾಮ್, ಯಾಕೆ ಇಲ್ಲಿ ಬಂದು ತಿಂದಿದ್ದೀರಾ? ಹಾ, ಆ ಥರ. ಅದು ನಾಯಿ ಮರಿಗಳು ಅಮ್ಮ ಇಲ್ಲ ಅಟ್ಟಿಸ್ಕೊಂಡ್ ಬರ್ತಿತ್ತು. ಅದು ಹೇಳು, ಅದು ನಾಯಿ ಮರಿಗಳು, ಅದು ನಾಯಿ ಮರಿಗಳು
ಅದು ನಾಯಿ ಮರಿಗಳು ಅಮ್ಮ ಇಲ್ದೆ ಅಟ್ಟಿಸ್ಕೊಂಡು ಬರ್ತಿತ್ತು.
ಅಟ್ಟಿಸ್ಕೊಂಡ್ ಬರ್ತಿತ್ತು. ಹಾ, ನೀವ್ ಯಾರು ಅಂತ ಸರಿ, ನೀವ್ ಯಾರು ಅಂತಾನೆ ಗೊತ್ತಿಲ್ಲ. ಅದು ಯಾಕೆ ಇಲ್ಲಿ ಬಂದು ತಲೆ ತಲೆ ತಿಂದಿದ್ದೀರಾ?
ಸರಿ, ನೀವು ಯಾರಂತ ಗೊತ್ತಿಲ್ಲ, ಯಾಕೆ ಇಲ್ಲಿ ಬಂದು ತಲೆ ತಿಂತಿದ್ದೀರಾ?
ಬಾಕು.
ಯಾಕೆ ಇಲ್ಲಿ ಬಂದು ತಲೆ ತಿಂತಿದ್ದೀರಾ?
ಹಾ, ಆಯ್ತು ಸರ್, ರೆಡಿಯಾ?
ನಿನ್ ಚಾಲಿ, ನೀನ್ ಮಾತಾಡೋದು ಶುರು ಮಾಡ್ರೆ ಮಾತ್ರ ಹಾಕೊಂಡ್ ಮಲ್ಕೊಳ್ಬೇಕು.
ಹಾ, ಇನ್ನೊಂದು ಸ್ಟಾರ್ಟಿಂಗ್ ನಾನು ಹೇಳಿ ಇಬ್ರದ್ದು ನೋಡ್ತಾ ಇರು, ರಿಯಾಕ್ಷನ್ ಕೊಡ್ತಾ ಇರು.
ಮ್ಯಾಮ್ ಫಸ್ಟ್
ಹಾ, ಫಸ್ಟು.
ನಿಮ್ಮ ಹತ್ರ ಮಾತಾಡ್ದೆ.
ಹಾ,
ನಿಮ್ಮ ಹತ್ರ ಮಾತಾಡ್ದೆ ಗೋಡೆ ಹತ್ರ ಮಾತಾಡ್ಲಾ? ಗೋಡೆ ಹತ್ರ ಮಾತಾಡ್ದೆ, ಗೋಡೆ ಹತ್ರ ಮಾತಾಡ.
ಚೆನ್ನಾಗಿ ಹೇಳಿ. ನಿಮ್ಮ ಹತ್ರ ಮಾತಾಡೋದು, ಇನ್ನು ಗೋಡೆ ಹತ್ರ ಮಾತಾಡಲ್ಲ. ಮಾತಾಡಿ ಮಾತಾಡಿ ಅದು ಬಿದ್ದೋಗುತ್ತೆ. ಆ ಥರ
ನಿಮ್ಮ ಹತ್ರ ಮಾತಾಡ್ದೆ ಗೋಡೆ ಹತ್ರ ಮಾತಾಡ್ಲಾ? ಮಾತಾಡಿ ಮಾತಾಡಿ ಅದು ಕೆಳಗ್ ಡಮ್ ಅಂತ ಬಿದ್ದೋಗ್ಬಿಡುತ್ತೆ ನನ್ ಮಾತ್.
ಚೆನ್ನಾಗಿ ಚೆನ್ನಾಗಿ ಹೇಳು, ಚೆನ್ನಾಗಿ ಮಾಡು, ಚೆನ್ನಾಗಿ ಮಾತಾಡಿ.
ನಿಮ್ಮ ಹತ್ರ ಮಾತಾಡ್ದೆ ಗೋಡೆ ಹತ್ರ ಮಾತಾಡ್ಲಾ? ಮಾತಾಡಿ ಮಾತಾಡಿ ಡಮ್ ಅಂತ ಬೀಳುತ್ತೆ.
ನೋಡಿ, ಮಾತಾಡಿ ಮಾತಾಡಿ ಅದು ಬಲ ಇಲ್ಲ. ಮಾತಾಡಿ ಮಾತಾಡಿ ಫಾಸ್ಟ್
ಮಾತಾಡಿ ಮಾತಾಡಿ ಡಮ್ ಅಂತ ಬೀಳುತ್ತೆ ನನ್ ಮಾತು.
ನೋಡು, ಮತ್ತೆ ಬೀಳುತ್ತೆ. ನೀನು ಬಿದ್ದಿದ್ಯಾ, ಬೀಳ್ಬಾರ್ದು. ಮಾತಾಡಿ ಮಾತಾಡಿ ಡಮ್ ಅಂತ ಬೀಳುತ್ತೆ.
ಮಾತಾಡಿ ಮಾತಾಡಿ ಡಮ್ ಅಂತ ಬೀಳುತ್ತೆ. ನನ್ ಮಾತಿಗೆ ಅಷ್ಟು ಪವರ್ ಇದೆ.
ಹಾ
ನಿನ್ ಚಾಲಿ, ನೀನ್ ಮಾತಾಡೋದು ಶುರು ಮಾಡ್ರೆ ಮಾತ್ರ ಹಾಕೊಂಡ್ ಮಲ್ಕೊಳ್ಬೇಕು.
ಹಾ, ಫಾಸ್ಟ್. ನೀನು ಆ ಟೈಮಲ್ಲಿ ರಿಯಾಕ್ಷನ್ ತಿರುಗೋದು, ಅವಳ ನೋಡ್ಬೇಕು.
ನಿಮ್ಮ ಹತ್ರ ಮಾತಾಡ್ದೆ ಗೋಡೆ.
ಹಾ, ಹಂಗಲ್ಲ, ಕೆಟ್ಟ ಕೆಟ್ಟದಾಗಿ ನೀನು ನೋಡು ಫಸ್ಟು. ಇಲ್ಲಿ ಕೋಪ, ಅವಳು ಕೋಪ, ಅವಳು ಕೋಪ. ಅಲ್ಲಿ ಅವರನ್ನು ಸ್ಟ್ರೈಟು, ಅವ್ರಿಗೆ ಕೋಪ ಬೇಡ. ಅವರು ನಿಂಗೆ ಬಿಡಬೇಕು, ಬಿಡಬೇಕು, ಆಕ್ಷನ್ ರಿಯಾಕ್ಷನ್ ಕೊಡ್ಬೇಕು, ಬಿಡಬೇಕು, ರಿಯಾಕ್ಷನ್. ಇಲ್ಲಿ ಸೀದಾ ನೋಡು, ಗುರಾಯಿಸು, ಇಲ್ಲಿ ಟಕ್ ಅಂತ ಗುರಾಯಿಸು. ಮತ್ತೆ ಸೀದಾ ನೋಡು. ಐ, ಸೀದಾ ನೋಡು, ಸೀದಾ ನೋಡು, ಗುರಾಯಿಸು, ಸೀದಾ ನೋಡು.
ನಿಮ್ಮ ಹತ್ರ ಮಾತಾಡ್ದೆ ಗೋಡೆ ಹತ್ರ ಮಾತಾಡ್ಲಾ? ಮಾತಾಡಿ ಮಾತಾಡಿ ಡಮ್, ಮಾತಾಡಿ ಮಾತಾಡಿ ಡಮ್ ಅಂತ ಬೀಳುತ್ತೆ.
ಹಾ, ಆ ಥರ. ರೆಡಿ ರೆಡಿ.
ನನ್ನ ಮಾತಿಗೆ ಅಷ್ಟು ಬಲ ಇದೆ.
ಹೋಗ್ತೀನಿ ಅಕ್ಕ, ಅಕ್ಕ, ನೀನು ಇಲ್ಲೇ ಇರು, ಅವನ್ನ ಬೈ ಬರ್ತೀನಿ. ಫಾಸ್ಟು. ಅಕ್ಕ, ನೀನು ಇಲ್ಲೇ ಇರು, ನಾನು ಅವ್ರನ್ನ ಬೈ ಬರ್ತೀನಿ. ಹೊಟ್ಟೆ ನೋಡು.
ನೀನ್ ಇಲ್ಲೇ ಇರು, ನಾನು ಅವ್ರ್ನ ಬೈಕ್ ಬರ್ತೀನಿ.
ಹಾ, ಫಸ್ಟ್ ಬೈ ಬರ್ತೀನಿ.
ಬೈಕ್ ಬರ್ತೀನಿ.
ಹಾ, ಇಲ್ಲ ಅಂದ್ರೆ ಅವರು ನಿನ್ನ ಮೇಲೆ ಹಾಕ್ತಾರೆ.
ಇಲ್ಲ ಅಂದ್ರೆ ಅವರು ನಿನ್ ಮೇಲೆ ಹಾಕ್ತಾರೆ.
ಫಸ್ಟು. ಹಾ, ಹೇಳ್ಕೊ.
ಅಕ್ಕ, ಇಲ್ಲ ಇರು, ನಾನು ಅವ್ರ ಜೊತೆ
ನಾನು ಅವ್ರನ್ನ ಬೈ ಬರ್ತೀನಿ, ಇಲ್ಲ ನಿನ್ನ ಮೇಲೆ ಹಾಕ್ತಾರೆ.
ನಾನು ಅವ್ರ್ನ ಬೈಕ್ ಬರ್ತೀನಿ, ಇಲ್ಲ ಅಂದ್ರೆ ನಿನ್ ಮೇಲೆ ಹಾಕ್ತಾರೆ.
ನನ್ನ ಮೇಲೆ ಇಲ್ಲ ನಿನ್ನ ಮೇಲೆ ಹಾಕ್ತಾರೆ.
ನಿನ್ ಮೇಲೆ ಹಾಕ್ತಾರೆ.
ಇಲ್ಲಾಂದ್ರೆ ಹಾ, ನಿಂದು ಸ್ವೀಟ್ ಸಿಕ್ಕಾಕೊಂಡು ಸಿಕ್ಕಾಕೊಂಡು ನೋಡು,
ಇಲ್ಲ ಅಂದ್ರೆ ನಿನ್ ಮೇಲೆ ಹಾಕ್ತಾರೆ.
ಸಿಕ್ಕಾಕೊಂಡು ಸಿಕ್ಕಾಕೊಂಡು ಅಲ್ಲಿ ನೋಡಿ, ಅಲ್ಲಿ ಇಳ್ಕೊ.
ಮೂರು ಬಿಡ್ಕೋ. ಹಾ, ಬೇಕಾದ್ರೆ ಹೋಗ್ಬೇಕು. ಹಾ ಹಾ, ನಿನ್ನ ಕರ್ಕೊಂಡು ರೀಲ್ಸ್ ಮಾಡ್ತಾರೆ.
ಬೇಕಾದಾಗ ನಿನ್ನ ಕರ್ಕೊಂಡು ರೀಲ್ಸ್ ಮಾಡ್ತಾರೆ.
ಹಾ, ಇವಾಗ ನೀನಂದ್ರೆ ಇರಿಟೇಷನ್ ಬಿಡ.
ಈಗ ನೋಡು, ಈಗ ನೋಡು, ನೀನಂದ್ರೆ ಇರಿಟೇಷನ್.
ಈಗ ನೋಡ್ಬರಲ್ಲ. ಇವಾಗ ನೀನಂದ್ರೆ ಇರಿಟೇಷನ್.
ಇವಾಗ ನೀನು ಅಂದ್ರೆ, ಈಗ ನೀನಂದ್ರೆ ಇರಿಟೇಷನ್.
ನೀನಂದ್ರೆ ಇವಾಗ ನೀನಂದ್ರೆ ಇರಿಟೇಷನ್. ಕರೆಕ್ಟ್. ಈಗ ನೀನಂದ್ರೆ ಇರಿಟೇಷನ್ ಬಿಡ.
ನೀನಂದ್ರೆ ಇರಿಟೇಷನ್. ಬಿಡಬೇಡ.
ಹಿಂದೆ
ಅಕ್ಕ, ಅಕ್ಕ, ನೀನ್ ಇರು, ನಾನು
ಇಲ್ಲೇ ಇರು, ಇಲ್ಲೇ ಇರು ಅಕ್ಕ, ನೀನ್ ಇಲ್ಲೇ ಇರು, ನಾನು ಬೈದ್ಬಿಡ್ತೀನಿ.
ಅಕ್ಕ, ನೀನ್ ಇಲ್ಲೇ ಇರು, ನಾ ಬೈದ್ಬಿಡ್ತೀನಿ.
ಇಲ್ಲಾಂದ್ರೆ ನಿನ್ ಮೇಲೆ ಹಾಕ್ತಾರೆ.
ಅಕ್ಕ, ನೀನ್ ಇಲ್ಲೇ ಇರು.
ಹಾ, ಅಲ್ಲಿ ಹೋಗು.
ಅಕ್ಕ, ನೀನ್ ಇಲ್ಲೇ ಇರು.
ನೀನ್ ಹಿಂಗೆ ನೋಡು, ನನ್ನ ರಿಯಾಕ್ಷನ್ ನೋಡು. ಹಿಂಗೆ ಒಂದ್ಸರಿ ಎದುರುಗಡೆ ಹೋಗಿ ನೋಡು, ಹೋಗು. ಹಾ, ನೋಡು ನೋಡು ಶಶಿ, ನೋಡ್ತಾ ಇರು. ಇಷ್ಟು ಮಾಡ್ಬೇಕು.
ಏ, ಅವ್ರು ಸಿಕ್ಕಾಕೊಂಡ್ರು, ಸಿಕ್ಕಾಕೊಂಡ್ರು. ಹೋಗಿ ಹಿಡ್ಕೊಂಡ್ಬಿಡು. ಬೇಕಾದಾಗ ಮಾತ್ರ ನಿನ್ನ ಕರ್ಕೊಂಡು ರೀಲ್ಸ್ ಮಾಡ್ತಾರೆ. ಇವಾಗ ಹೋಗಿ ಹಿಡ್ಕೊ, ಹೋಗ್ ಬಿಡ್ಬೇಡ, ಹೋಗು.
ಅಕ್ಕ, ನೀನ್ ಇಲ್ಲೇ ಇರು, ನಾನು ಅವ್ರನ್ನ ಹೋಗಿ ಬೈದ್ ಬರ್ತೀನಿ, ಇಲ್ಲಾಂದ್ರೆ ನಿನ್ ಮೇಲೆ ಹಾಕ್ತಾರೆ. ಏನು ಹುಷಾರಿಲ್ಲ ಶಶಿ. ಏನೇ ಕಾಳು ಮುಖ ನೋಡ್ಕೊಂಡ್ ಬರ್ತೀಯ, ಚೆನ್ನಾಗಿದ್ದಲ್ಲ. ಎದುರುಗಡೆ ನೋಡ್ಕೊಂಡ್ ಬಾ, ಎದುರುಗಡೆ ನೋಡ್ಕೊಂಡ್ ಬಾ.
ಸಿಕ್ಕಾಕೊಂಡ್ರು, ಹೋಗಿ ಹಿಡ್ಕೋಬೇಕು ನೋಡು. ಬೇಕಾದ
ಸಿಕ್ಕಾಕೊಂಡಲ್ಲ. ಹೇ, ಅಲ್ಲಿ ನೋಡು, ಅಲ್ಲಿ ನೋಡು, ತೋರಿಸು ಅವಳಿಗೆ ಫಸ್ಟ್. ಅಲ್ಲಿ ನೋಡಂದ್ರೆ ಅವಳು ನಗ್ತಾಳೆ, ಹಾ ಹಾ ಅನ್ನೋ ತರ.
ಅದು ನಾವೇನ್ ನೋಡ್ಕೊ ಬಂದಿಲ್ಲ, ನಡ್ಕೊಂಡೇ ಬಂದಿರೋದು ಅಲ್ವೇನೋ?
ಜೋರ ಎಂಡ್ ಆಕ್ಷನ್.
ಯಾವಾಗ ಹೇಳಿದ್ದು ನಾವೇನ್ ನೋಡ್ಕೊ ಬಂದಿಲ್ಲ, ನಡ್ಕೊಂಡೇ ಬಂದಿದ್ದು.
ನಡ್ಕೊಂಡ್ ಬಂದಿರೋದು ತಾಯಿ, ನಡ್ಕೊಂಡ್ ಬಂದಿರೋದನ್ನ ಇಳಿಸ್ಬೇಡ, ಗುಂಡಿಗೆ ಹಾಕ್ಬೇಡ,
ನಡ್ಕೊಂಡ್ ಬಂದಿರೋದು.
ಗುಂಡಿಗೆ ಹಾಕ್ಬೇಡ. ಮಾಡ್ಕೊ, ಜೋರಾಗಿ ಹೇಳು. ಏನು ಅವಳು ಹೇಳೋ ಕೇಳಿಸ್ತಾ ಇಲ್ವ? ಮೂರ್ ಲೈನು ಜೋರಾಗಿ ಹೇಳು.
ಯಾವಕ್ಕ ಹೇಳಿದ್ದು ನಾವೇ
ಜೋರ್ ಹೇಳು,
ಯಾವಕ್ಕ ಹೇಳಿದ್ದು ನಾವೇನ್ ನೋಡ್ಕೊ ಬಂದಿಲ್ಲ, ನಡ್ಕೊಂಡೇ ಬಂದಿದ್ದು.
ಜೋರ್ ಹೇಳು. Last line, last line.
ಯಾವಕ್ಕ ಹೇಳಿದ್ದು ನಾವೇನ್ ನೋಡ್ಕೊಂಡ್ ಬಂದಿಲ್ಲ, ನಡ್ಕೊಂಡೇ ಬಂದಿರೋದು.
ಹಾ,
ಯಾವಕ್ಕ ಹೇಳಿದ್ದು ನಾವೇನ್ ಓಡ್ಕೊಂಡ್ ಬಂದಿಲ್ಲ, ನಡ್ಕೊಂಡೇ ಬಂದಿರೋದು. ಯಾವಕ್ಕ ಹೇಳಿದ್ದು ನಾವೇನ್ ನೋಡ್ಕೊಂಡ್ ಬಂದಿಲ್ಲ, ನಡ್ಕೊಂಡೇ ಬಂದಿರೋದು ಅಲ್ವೇನೋ?
ಅಯ್ಯ ರಾಮ.
ಯಾವಕ್ಕ ಹೇಳಿದ್ದು ನಾವೇ ನೋಡ್ಕೊಂಡ್ ಬಂದಿಲ್ಲ.
ಅಲ್ಲ, ಅದು ಏನು ಅಂತ ಹೇಳ, ಅವಳಿಗೆ ಏನು ಅರ್ಥ. ದೀಕ್ಷಿತ್ನ ನೋಡ್ತಾ ಇರೋ. ಆಕ್ಷನ್.
ಸತ್ಯನ
ಅವ್ರಲ್ಲ, ಅವ್ರು ಅಲ್ಲಿಂದ ಓಡೋಗ್ಬಿಡ್ಬೇಕು.
ಅವ್ರಂತ ಕೂಡ ಹೋಗ್ಬೇಕು ಆ ಥರ ಐಡಿಯಾ ಕೊಡು.
ಆಟ ಐಡಿಯಾ ಕೊಡು.
ನಿಲ್ಸಿ. ಏನಿಲ್ಲ, ಮಕ್ಕಳಿಗೆ ಪೊಲೀಸ್ ಅಂದ್ರೆ ಭಯ.
ಏನಿಲ್ಲ, ಮಕ್ಕಳಿಗೆ ಪೊಲೀಸ್ ಅಂದ್ರೆ ಭಯ.
ಪೊಲೀಸ್ ಏನು ತಪ್ಪು ಪೊಲೀಸ್ ಜೀಪು, ಪೊಲೀಸರು ಬಂದ್ರು ಅನ್ನೋ ತರ ಹಾರ್ನ್ ಮಾಡ್ಕೊಂಡು ಹೋಗು.
ಪೊಲೀಸ್ ಬಂದು ಬರೋ ತರ, ಪೊಲೀಸ್ ಬರೋ ತರ ಹಾರ್ನ್ ಮಾಡ್ಕೊಂಡು ಹೋಗು, ಎಲ್ರು ಓಡೋಗ್ತಾರೆ.
ಹಾ, ಬರೋ ತರ. ಹಾ, ಗುಡ್ ಐಡಿಯಾ
ಹಾ, ಗುಡ್ ಐಡಿಯಾ.
ಅಂತ ನನ್ನ ಗಂಟ್ಲೆ ಹೋಗಿದೆ.
ನಾನು ಹೋಗ್ಬೇಕಾ ಇಲ್ಲ?
ನೋಡು, ನೀನ್ ನೋಡ್ತಾ ಇರು. ಹಾ, ಹಿಂಗ ಹೋಗ್ಬೋದು. ಅಂತ.
ಈಸಿ.
ಅಲ್ಲ, ಯಾಕೆ ನಿಲ್ಸು ಆಗ್ತದ? ನಡ್ಕೊಂಡೇ ಹೋಗು ನೀನು ಆರಾಮ್ಸೆ. ಏ, ನೀನ್ ಯಾಕೆ ಇಲ್ಲಿ ನಿಲ್ಲೋದು? ಕಾರ್ಮಕಾಂಡ ಹೋಗ್ತಾ ಇರೋ.
ಅದ್ಯಾಕೆ ತುಂಬಾ ನೋಡು, ನಾನು ನಡೀತಾ ಇದ್ದೀನಿ ಈಸಿಯಾಗಿ. ನಡಿ ಮಾಡು, ಆರಾಮ ನಡಿ, ನಡ್ಕೊಂಡು.
ಮಕ್ಕಳಿಗೆ ಪೊಲೀಸ್ ಅಂದ್ರೆ ಭಯ. ಪೊಲೀಸ್ ಜೀಪ್ ತರ ಹಾರ್ ನಡ್ಕೊಂಡು ಹೋಗು, ಎಲ್ರು ಅಲ್ಲಿಂದ ಎಸ್ಕೇಪ್. Good idea.
ಏನು ಕಣ್ ಏಯ್, ನಿಲ್ಲಿಸ್ಬೇಡ. ಆಕ್ಷನ್. ನಿಲ್ಲಿಸ್ಬೇಡ ಕಣೆ ಕಾರ್ನ. ಅನಿತಾ, ಆಕ್ಷನ್. ಇವಳಿಗೆ ಏನಾಯ್ತು? ಯಾಕೋ ಬರ್ತಿಲ್ಲ ಅಂದ್ರೆ ಬರ್ಬೇಡ ನೀನು. ರೆಡಿ, ನೋಡ್ತಾ ಇರು.